ಶ್ರೀನಿವಾಸಪುರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 4ನೇ ತಾರೀಕಿನ ನೋಟಿಸ್ ಕೊಟ್ಟಿದ್ದೀವಿ.
ಹಾಂ ಸರ್.
ಅದು ಅಕ್ನಾಲೇಜ್ಮೆಂಟ್ ಡ್ಯೂ ಪ್ರಕಾರ ನೋಟಿಸ್ ಅವರಿಗೆ ಸರ್ವ್ ಆಗಿದೆ. ಇವತ್ತು ಖುದ್ದು ಅವರಿಗೆ ಸರ್ವ್ ಮಾಡಿ ಅಕ್ನಾಲೇಜ್ಮೆಂಟ್ ತರಿಸ್ಕೊಟ್ಟಿದ್ದೀನಿ. ಎರಡು ಮುಖಾಂತರ ಈಗಾಗಲೇ ನೋಟಿಸ್ ಸರ್ವ್ ಮಾಡಿದ್ದೀನಿ. ಏನು ಈಗ ಮೊನ್ನೆ 24ರಲ್ಲಿ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆಯೋ ಆ ನಿರ್ದೇಶನದ ಪ್ರಕಾರ, ಆಮೇಲೆ 2010 ಮತ್ತು 2013ರ ಹೈಕೋರ್ಟ್ ಆದೇಶ, ಒಟ್ಟು 3 ಹೈಕೋರ್ಟ್ ಆದೇಶಗಳಿದೆ. ಆ 3 ಹೈಕೋರ್ಟ್ ಆದೇಶಗಳನ್ನ ಉಲ್ಲೇಖ ಮಾಡಿ ನಾನೀಗಾಗಲೇ ಅವರಿಗೆ ನೋಟಿಸನ್ನು ಕೊಟ್ಟಿದ್ದೀನಿ. 15ನೇ ತಾರೀಕು ಜಂಟಿ ಸರ್ವೆಗೆ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಗಳು ಮಾಡಬಹುದು.
ಇಲ್ಲ ಸರ್, ಈಗ DF
DC ಅವರು, DFO ಇರಬೇಕು ಮತ್ತು DD ಅಲ್ಲ. ಆಮೇಲೆ ನಮಗೆ ಬೇಕಾದಂಥ ಸಿಬ್ಬಂದಿನ ನಾವು ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ ಅಳತೆ ಮಾಡಬೇಕಲ್ಲ, ಅಳತೆ ಕಾರ್ಯ ಆಗ್ಬೇಕಲ್ಲ. ಸೊ ಇದನ್ನ ಜಂಟಿ ಸರ್ವೆ ಅಂತ ಆ ಕಾರಣಕ್ಕಾಗಿ ಹೇಳೋದು, ಎರಡು ಇಲಾಖೆಯವರು ಸೇರಿ ಮಾಡ್ತಾರೆ.
ಇಲ್ಲ ಸರ್, ಲಾಸ್ಟಲ್ಲಿ
ಈಗ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ನೀವು 2010ರದ್ದು ನೋಡಿದ್ದೀರಿ, 2013ರದ್ದು ನೋಡಿದ್ದೀರಿ, ಮತ್ತೆ ಈಗ 2024ರಲ್ಲಿ ನೋಡಿದ್ದೀರಿ. ಕೋರ್ಟೇ ಡೇಟು ಕೂಡ ಫಿಕ್ಸ್ ಮಾಡಿದೆ. ಸೊ ಕೋರ್ಟೇ ಡೇಟ್ ಫಿಕ್ಸ್ ಮಾಡಿರೋದ್ರಿಂದ ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟಿದ್ದೀನಿ. 15 ತಾರೀಕಿಗೆ ನಾನು ಅಲ್ಲಿ ಸರ್ವೆ ಮಾಡಬೇಕು. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಟ್ಟಿದ್ದೀನಿ. ಸೊ ಯಾವತ್ತು ಅಲ್ಲಿ ಜಂಟಿ ಸರ್ವೆ ಕಾರ್ಯ ನಡೆಯುತ್ತೆ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ 9:30 ಅಂತ ಅನ್ಕೋತೀನಿ. ನೋಟಿಸ್ ಅಲ್ಲಿ ಶೇರ್, ಒಂದು ನೋಟಿಸ್ ಕಾಪಿ ಕೂಡ ಶೇರ್ ಮಾಡಿದ್ದೀನಿ.
ಯಾಕಂದ್ರೆ ಅದು ಕೋರ್ಟ್ ಟೈಮ್ ಕೂಡ ಪ್ರತಿ ಜಂಟಿ ಸರ್ವೆ ಟೈಮ್.
ಬೆಳಿಗ್ಗೆ ಹೌದು ಹೌದು, ಯಾಕೆಂದ್ರೆ ನೀವು ಶುರುವಾಗಿ ಮುಗಿಸ್ಬೇಕಲ್ಲ, ಅದು ದೊಡ್ಡ ಏರಿಯಾ ಇದೆ, ಅದು ಒಂದಿನದಲ್ಲೇ ಮುಗಿಸ್ಬೇಕು ಅಂತ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀನಿ.
ಹೌದು ಸರ್. ಅಲ್ಲ, 11 ಗಂಟೆಗೆ ಅಂತ ಲಾಸ್ಟ್ ಟೈಮ್.
ಅರ್ಲಿ ಮಾರ್ನಿಂಗ್ ಶುರು ಮಾಡಿ ಅಂತ ಹೇಳಿದ್ದೀನಿ. I think 9, 9:30 ಅಂತ ಅನ್ಕೋತೀನಿ. ಆ ನೋಟಿಸ್ ನಿಮಗೆ ಕೊಡ್ತೀನಿ.